ಬಂಧುಗಳೇ ನಮಸ್ಕಾರ. Chamaram ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದಯಮಾಡಿ ನಮ್ಮ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಮತ್ತು ಅನೇಕ ಜನರಿಗೆ ಶೇರ್ ಮಾಡಿ. ಒಳ್ಳೆಯ ವಿಷಯಗಳು ಶೇರ್ ಆಗಬೇಕು. ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ. ಬಹಳ ದಿನಗಳ ನಂತರ ಮತ್ತೆ ನನ್ನ ಈ ಸುದ್ದಿಯನ್ನು ತಗೊಂಡು ನಿಮ್ಮ ಹತ್ರ ಬಂದಿದ್ದೀನಿ. ಇವತ್ತಿನ ವಿಶೇಷ ಏನು ಅಂತಂದರೆ, ಅನೇಕ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈಗ ಹೆಚ್ಚೆಚ್ಚು ಮಾತಾಡ್ತಾ ಇದ್ದಾರೆ. ಸಂತೋಷ, ಮಾತಾಡಲಿ. ಆದರೆ ಬಿಜೆಪಿ, ಕಾಂಗ್ರೆಸ್ ಮತ್ತಿತರ ಪ್ರಮುಖವಾದಂಥ ಪಕ್ಷಗಳು ಅಂಬೇಡ್ಕರ್ ಅವ್ರ ಬಗ್ಗೆ ಹೆಚ್ಚೆಚ್ಚು ಈಗ ಮಾತಾಡೋಕೆ ಶುರು ಮಾಡಿದ್ದಾರೆ. ಅವ್ರು ಮಾತಾಡಿದ್ರು ತಪ್ಪೇನಿಲ್ಲ, ಆದರೆ ತಪ್ಪು ತಪ್ಪು ಮಾತಾಡ್ತಿದಾರಲ್ಲ, ಅದು ತಪ್ಪು. ಅದರಲ್ಲೂ ಈ ಪಕ್ಷಗಳ, ಮುಖ್ಯವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ರಾಜಕಾರಣಿಗಳಾಗಲಿ ಅಥವಾ ಅಲ್ಲಿನ ಕಾರ್ಯಕರ್ತರಾಗಲಿ ಮಾತಾಡ್ತಿಲ್ಲ. ಆ ಪಕ್ಷಗಳ ಒಳಗಡೆ ಇರ್ತಕ್ಕಂಥ ಬುದ್ಧಿಜೀವಿ ವರ್ಗ ಏನಿದೆ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಉದ್ದೇಶಪೂರ್ವಕವಾಗಿ ತಮಗೆ ಗೊತ್ತಿರುವಂಥ ವಿಚಾರಗಳನ್ನು ಅಥವಾ ತಮ್ಮ ಪಕ್ಷಕ್ಕೆ ಜನಗಳನ್ನು ಸೆಳೆಯುವ ವಿಚಾರಗಳನ್ನು ಅಥವಾ ಅಂಬೇಡ್ಕರ್ ಅವರನ್ನ ತಮ್ಮ ಪಕ್ಷಕ್ಕೆ ಸಂಬಂಧಪಟ್ಟಂಗೆ ಹೇಗೆ ಮಾಡ್ಕೋಬೇಕು ಮತ್ತು ಹೀಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡೋದ್ರ ಮುಖಾಂತರ ಅಂಬೇಡ್ಕರ್ ಅವರನ್ನ ಪ್ರೀತಿಸುವ ಸಮುದಾಯಗಳನ್ನು ಹೇಗೆ ತಮ್ಮ ತೆಕ್ಕೆಗೆ ವೋಟ್ ಬ್ಯಾಂಕ್ ಆಗಿ ಸೆಳೆದುಕೊಳ್ಬೇಕು ಅನ್ನುವಂಥ ತಂತ್ರದಲ್ಲಿ ನಿರತರಾಗಿದ್ದಾರೆ. ನಾನು ಇತ್ತೀಚೆಗೆ ಒಂದು ಭಾಷಣವನ್ನು ಗಮನಿಸಿದೆ. ದಿನೇಶ್ ಅಮೀನ್ ಮಟ್ಟು ಅವರದು, ಖ್ಯಾತ ಪತ್ರಕರ್ತರಾಗಿದ್ದಂಥವ್ರು ಅವರು ಮತ್ತು ಪ್ರಗತಿಪರರಾಗಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ವಿಶೇಷವಾಗಿ ಕಾಂಗ್ರೆಸ್ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಜೊತೆಗೆ ಕಳೆದ ಸರ್ಕಾರದಲ್ಲಿ, ಅಂದರೆ ಇಂದಿನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾಗಿದ್ದಂಥವ್ರು, ವಿಚಾರವಂತರು. ಅವರು ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ, ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮವೇ ಆಗಿದೆ ಮೋಸ್ಟ್ಲಿ, ಆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಅಂಬೇಡ್ಕರ್ ಅವರ ಕುರಿತು ಒಂದು ಮಾತಾಡಿದ್ದು ನನಗೆ ಬಹಳ ನೋವುಂಟು ಮಾಡ್ತು. ಏನು ಅಂತಂದರೆ, ನೆಹರೂರವ್ರನ್ನ ಓಲೈಸುವ ಸಂದರ್ಭದಲ್ಲಿ ಅಥವಾ ಕಾಂಗ್ರೆಸ್ ಪಕ್ಷವನ್ನು ಓಲೈಸುವ ಸಂದರ್ಭದಲ್ಲಿ ಅಥವಾ ಬಿಜೆಪಿಯವರು ಅಥವಾ ಸಂಘ ಪರಿವಾರದವರು ಅಂಬೇಡ್ಕರ್ ಅವರನ್ನು ಅಪ್ರಾಪ್ರೇಟ್ ಮಾಡ್ಕೊಳ್ಳೋದನ್ನ ವಿರೋಧಿಸುವ ಭರದಲ್ಲಿ ದಿನೇಶ್ ಅಮೀನ್ ಅವರು ಮಾತಾಡ್ತಾ ಕಾಂಗ್ರೆಸ್ಸಿಗರಿಗೆ ಹೇಳ್ತಾರೆ, ನೆಹರೂರವರಿಗೂ ಅಂಬೇಡ್ಕರ್ ಅವರಿಗೂ ಎಷ್ಟೇ ಒಂದು ಸೈದ್ಧಾಂತಿಕ ವಿರೋಧಗಳಿದ್ದಾಗ್ಯೂ ನೆಹರು ಅವರು ಪ್ರೀತಿಯಿಂದ ಕರೆದು ಅವರಿಗೆ ಸಂವಿಧಾನ ರಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟರು ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲೇ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯಕ್ಕೆ ಸಾಧ್ಯ ಆಯಿತು. ಸೋತಿದ್ದಂಥ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನಾ ಸಮಿತಿಗೆ ಕರ್ಕೊಂಡು ಬಂದಂಥ ಒಂದು ಹೃದಯ ವೈಶಾಲ್ಯತೆ ನೆಹರು ಅವರದು. ಹಾಗಾಗಿ ನೆಹರೂರವರು ಅಂಬೇಡ್ಕರ್ ಅವರಲ್ಲಿ ಇದ್ದಂಥ ವಿದ್ವತ್ತು ಪ್ರತಿಭೆಗಳನ್ನು ಗುರುತಿಸಿ ಸಂವಿಧಾನ ರಚನೆಗೆ ಕರ್ಕೊಂಡು ಬಂದು ಅವಕಾಶ ಕೊಟ್ಟರು ಅಂತ ಮಾತಾಡಿದ್ರು. ಅನೇಕರಿಗೆ ಇದು ಹೌದಲ್ಲ ಅಂತ ಅನಿಸುತ್ತೆ ಮತ್ತು ಬಹಳ ಖುಷಿ ಆಗುತ್ತೆ. ಮತ್ತು ಹೀಗೆ ಹೇಳೋದ್ರ ಮುಖಾಂತರ ಒಂದು ಶೋಷಿತ ಸಮುದಾಯಗಳಿಗೆ ಅರ್ಹತೆ ಕಾಂಗ್ರೆಸ್ ಸರ್ಕಾರವೇ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರೆಯುವಂಥ ಅವಕಾಶ ಕೊಟ್ಟಿದೆ, ನಮ್ಗೆ ಗೊತ್ತೇ ಇರಲಿಲ್ಲವಲ್ಲ ಇದು, ಇವತ್ತು ನಮ್ಗೆ ಅರ್ಥ ಆಯಿತು ಅನ್ನುವಂಥ ಭಾವನೆಯನ್ನು ಸೃಷ್ಟಿ ಮಾಡುತ್ತೆ. ಆದರೆ ಸತ್ಯ ಏನು?
ದಿನೇಶ್ ಅಮೀನ್ ಮಟ್ಟೋ ಒಬ್ಬರೇ ಮಾತ್ರ ಅಲ್ಲ, ಹೀಗೆ ಕಾಂಗ್ರೆಸ್ನ ಅನೇಕ ಬುದ್ಧಿಜೀವಿಗಳು, ಕಾಂಗ್ರೆಸ್ನೊಳಗಡೆ ಇರ್ತಕ್ಕಂಥ ಪ್ರಗತಿಪರರು ಅನ್ಸ್ಕೊಂಡಂಥವ್ರು ಅನೇಕರು ಹೀಗೆ ಮಾತಾಡ್ತಾ ಇದ್ದಾರೆ. ಈ ಮಾತಿನ ಧ್ವನಿ ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ, ನೆಹರೂರವರ ಕೃಪಾ ಕಟಾಕ್ಷದಿಂದಾಗಿ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರೆಯುವಂಥ ಒಂದು ಅವಕಾಶ ಸಿಕ್ತು ಅನ್ನೋ ಮಾತಕ್ಕೆ ಹೋಗುತ್ತೆ. ನೆಹರೂರವರು ಈ ಒಂದು ಕೃಪೆಯನ್ನು ತೋರಿಸ್ತೇ ಹೋಗಿದ್ರೆ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರೆಯುವ ಅವಕಾಶನೇ ಸಿಗ್ತಾ ಇರಲಿಲ್ಲ, ಬೇರೆ ಯಾರೂ ಕೊಡ್ತಿರ್ಲಿಲ್ಲ. ಅಷ್ಟರ ಮಟ್ಟಕ್ಕೆ ನೆಹರೂರವರು ವಿಶಾಲ ಹೃದಯಿಗಳು, ಅಥವಾ ಅವರು ಪ್ರತಿಭಾ ಪಕ್ಷಪಾತಿಗಳು, ಅಥವಾ ಅಂಬೇಡ್ಕರ್ ಅವರ ಮೇಲೆ ಅವರಿಗೆ ವಿಶೇಷವಾದಂಥ ಒಲವಿತ್ತು, ಅವರ ಪ್ರತಿಭೆಯನ್ನು ಬಳಸ್ಕೋಬೇಕು ಅಂತಕ್ಕಂಥ ಒಂದು ತುಡಿತ ಇತ್ತು ಅನ್ನೋ ಭಾವನೆಯನ್ನು ಬಿತ್ತಾ ಇದ್ದಾರೆ ಕಾಂಗ್ರೆಸ್ಸಿಗರು. ಇದು ಒಂದು ಕಡೆ. ಇನ್ನೊಂದು ಕಡೆ ಬಿಜೆಪಿಯವರು ಪೈಪೋಟಿಗೆ ಬಿದ್ದಿದ್ದಾರೆ. ಈಗ ಬಿಜೆಪಿಯವರಂತೂ ಮೋದಿ ಸರ್ಕಾರ ಬಂದ ಮೇಲೆ ಏನೋ ಪಂಚಕ್ಷೇತ್ರಗಳನ್ನ ಮಾಡಿಸ್ತು ಅಂತ ಅದನ್ನು ಹೇಳ್ಕೊಂಡು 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 ಅದೇ ದೊಡ್ಡ ಸಾಧನೆ, ಅದರಿಂದಾಗಿ ದಲಿತರಿಗೆ ಇಲ್ಲ ಇದ್ಬದ್ದಂಥ ಎಲ್ಲ ಭಾಗ್ಯವೂ ಬಂದು ತುಂಬಿಕೊಂಡಿದೆ, ಅಥವಾ ದಲಿತರ ಕೈಗೆ ಒಂದು ಅಧಿಕಾರ ಸಿಕ್ಬಿಟ್ಟಿದೆ ಅನ್ನೋ ಥರದಲ್ಲಿ ಬಿಂಬಿಸ್ತಾ ಅವರು ಈ ಪಂಚಕ್ಷೇತ್ರಗಳ ಬಗ್ಗೆ ಮಾತಾಡ್ತಾ, ಜೊತೆಗೆ ಭೀಮೋತ್ಸವ ಅಂತನೋ ಅಂಬೇಡ್ಕರ್ ವಿಚಾರಧಾರೆಗಳನ್ನು ತಮ್ಮ ನೆಲೆಗಟ್ಟಿನಲ್ಲಿ ಹೇಳ್ತಾ ಹೊರಟಿದ್ದಾರೆ. ಅದರಲ್ಲೂ ಹೇಳುವಾಗ ಸಂಘ ಪರಿವಾರ, ಯುವ ಬ್ರಿಗೇಡ್ ಥರದವರು ಬರೀ ಸುಳ್ಳು ಸುಳ್ಳಿನ ಕಥೆಗಳನ್ನೇ, ಅದರಲ್ಲಿ ಬಹಳ ಕಾಂಗ್ರೆಸ್ಸಿಗರಿಗಿಂತ ಬಹಳ ಅಪಾಯಕಾರಿ ಮಟ್ಟದಲ್ಲಿ ಬಿಜೆಪಿಯ ಬುದ್ಧಿಜೀವಿ ವರ್ಗ ಅಥವಾ ಬಿಜೆಪಿಯ ಸಂಘ ಪರಿವಾರದ ಬುದ್ಧಿಜೀವಿ ವರ್ಗ ಏನಿದಾರಲ್ಲ, ಅವರು ಈ ಜನಗಳಲ್ಲಿ ಅಭಿಪ್ರಾಯಗಳನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರ್ತಕ್ಕಂಥ ಬಹಳ ತ್ಯಾಗಮಯಿಗಳವರು, ಬಹಳ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾರೆ. ಸುಳ್ಳನ್ನು ಕೂಡ ಜನರ ಮನಸ್ಸಿಗೆ ಚೊತ್ತು ಅಂತ ಇಳಿಸುವಲ್ಲಿ ನಿಸ್ಸೀಮರು ಸಂಘ ಪರಿವಾರದವರು. ಬೇರೆ ಸುಳ್ಳುಗಳು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಲ್ಲ, ಆದರೆ ಅಂಬೇಡ್ಕರ್ ಅವ್ರ ಬಗ್ಗೆ ಸಂಘ ಪರಿವಾರವು ಹೇಳುವಂಥ ಬಹುತೇಕ ಮಾತುಗಳು ಸುಳ್ಳೇ ಸುಳ್ಳು. ಈ ಸುಳ್ಳುಗಳಲ್ಲಿ ಅಂಬೇಡ್ಕರ್ ಅವ್ರನ್ನ ಪ್ರಖರ ಹಿಂದುವನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಅಂಬೇಡ್ಕರ್ ಅವರು ಕೇವಲ 56 ದಿನ ಮಾತ್ರ ಅವರು ಬೌದ್ಧರೇ ಆಗಿದ್ರು ಮತ್ತು ಉಳಿದ ಎಲ್ಲ ದಿನಗಳು ಅವರು ಹಿಂದೂ ಆಗಿದ್ರು. ಹಿಂದೂ ಆಗಿ ಸಂವಿಧಾನವನ್ನು ಬರೆದಿದ್ದಾರೆ, ಹಿಂದೂ ಆಗಿ ಈ ದೇಶವನ್ನು ರಕ್ಷಣೆ ಮಾಡಿದ್ದಾರೆ ಅಂತ ಸುಳ್ಳು. ಮತ್ತು ಬೌದ್ಧ ಧರ್ಮವು ಹಿಂದೂ ಧರ್ಮದ ಒಂದು ಭಾಗವೇ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಹೋದ್ರು ಅಂತ ಸುಳ್ಳುಗಳು. ಹೀಗೆ ನೂರಾರು ಸುಳ್ಳಿನ ಸರಮಾಲೆಗಳನ್ನ ಪೋಣಿಸೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ, ಕಿವಿಯಾರೆ ಕೇಳಿದ್ದೀನಿ, ಅವರ ದಾಖಲೆಗಳನ್ನ ಓದಿದ್ದೀನಿ. ಅದಷ್ಟೇ ಅಲ್ಲ, ಸಂಸ್ಕೃತವೇ ರಾಷ್ಟ್ರಭಾಷೆ ಆಗಬೇಕಾಗಿತ್ತು ಅಂತ ಹೇಳಿದ್ರು, ಭಗವದ್ಧ್ವಜವೇ ನಮ್ಮ ರಾಷ್ಟ್ರದ ಬಾವುಟ ಆಗಬೇಕು ಅಂತ ಹೇಳಿದ್ರು ಅಂಬೇಡ್ಕರ್ ಅವರು. ಹೀಗೆ ತಮಗೆ ಬೇಕಾಗಿದ್ದ ಆಸೆಗಳ ಆಕಾಂಕ್ಷೆಗಳು ಏನೇನಿದೆ ತಮ್ಮ ಮನಸ್ಸೊಳಗಡೆ, ಈ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಅಂಬೇಡ್ಕರ್ ಅವರು ಹೇಳಿದ್ರು, ಅಂಬೇಡ್ಕರ್ ಅವರು ಹೇಳಿದ್ರು, ಇದನ್ನೆಲ್ಲ ಕಾಂಗ್ರೆಸ್ಸಿಗರು ಅವತ್ತು ತಿರಸ್ಕರಿಸ್ಬಿಟ್ರು ಅಂತ ಮಾತಾಡ್ತಾರೆ. ಹೀಗೆ ಹೇಳೋದ್ರ ಮುಖಾಂತರ ಕಾಂಗ್ರೆಸ್ಸಿಗರು ಅಂಬೇಡ್ಕರ್ ಅವರಿಗೆ ತುಂಬಾ ಮೋಸದ ಜಾಲವನ್ನು ಹೆಣೆದಿದ್ರು ಮತ್ತು ಸಂಪೂರ್ಣ ಅವರ ಪ್ರತಿಭೆಯನ್ನು ಕಡೆಗಣಿಸಿದ್ರು. ನಿಜವಾಗಿ ಅಂಬೇಡ್ಕರ್ ಅವರ ಪ್ರತಿಭೆಯನ್ನ ಬೆಳಕಿಗೆ ತಂದದ್ದು ಸಂಘ ಪರಿವಾರ, ಬಿಜೆಪಿ, ಗೋಲ್ವಾಲ್ಕರ್ ಅವರು, ಸಾವರ್ಕರ್ ಅವರು ಅನ್ನುವಂಥ ಇನ್ನೂ ಶುದ್ಧ ಸುಳ್ಳುಗಳನ್ನ ಹೇಳ್ತಾ ತಮ್ಮ ಮುಖಾಂತರ ಈ ಸಮುದಾಯವನ್ನು ವೋಟ್ ಬ್ಯಾಂಕ್ ಆಗಿ ಆಹ್ವಾನಿಸ್ತಾರೆ. ಇಬ್ಬರದು ಒಂದೇ ಅಜೆಂಡಾ ಏನು? ಈ ಅಂಬೇಡ್ಕರ್ ಅವ್ರನ್ನ ಕಂಡ್ರೆ ಈ ಶೋಷಿತ ಸಮುದಾಯಗಳಿಗೆ ಬಹಳ ಒಂದು ಅವಿನಾಭಾವವಾದಂಥ ಸಂಬಂಧ ಮತ್ತು ಅವರು ತುಂಬ ಎಮೋಷನಲ್ ಫ್ಯಾಕ್ಟರ್ ಆಗಿದ್ದಾರೆ ಅವರಿಗೆ. ಅವರನ್ನ ಬಳಸ್ಕೊಂಡು ನಾವು ಇವ್ರನ್ನ ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅನ್ನೋದಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ಇಲ್ಲ. ಇವರ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಭಾರತ ದೇಶದ ಅತ್ಯಂತ ಶ್ರೇಷ್ಠವಾದಂಥ ವಿದ್ವಾಂಸರೊಬ್ಬರನ್ನ, ರಾಷ್ಟ್ರ ಪ್ರೇಮಿಯೊಬ್ಬರನ್ನ ಮತ್ತು ಇಡೀ ವಿಶ್ವವೇ ಸರಿಗಟ್ಟಲಾಗದಂತಹ ಅದ್ಭುತವಾದಂಥ ಮಾನವ ಪ್ರೇಮಿಯನ್ನ, ಮಾನವ ಹಕ್ಕುಗಳ ಹೋರಾಟಗಾರನನ್ನ ಅಥವಾ ಶೋಷಿತ ಸಮುದಾಯಗಳ ಒಬ್ಬ ವಿಮೋಚಕನ ವಿಚಾರಧಾರೆಗಳನ್ನ ಅತ್ಯಂತ ಕುಬ್ಜಗೊಳಿಸ್ತಾ ಇದ್ದಾರೆ ಮತ್ತು ಇತಿಹಾಸಕ್ಕೆ ದ್ರೋಹ ಬಗೆತಿದ್ದಾರಲ್ಲ, ಈ ವಿಚಾರ ನಮಗೆ ಅತ್ಯಂತ ವಿಷಾದನೀಯವಾದಂಥದ್ದು, ತುಂಬ ಬೇಸರ ಉಂಟು ಮಾಡುವಂಥದ್ದು, ಸಿಟ್ಟು ತರಿಸುವಂಥದ್ದು. ಇವರು ಮಾಡುವಂಥ ಇಂತಹ ವಿಚಾರದ ಅಪಚಾರವನ್ನ ನಾವು ಕ್ಷಮಿಸಲೇಬಾರದು. ಯಾಕೆಂದ್ರೆ ನಮಗೂ ವಿದ್ಯಾವಂತಿಕೆ ಇದೆ, ಬುದ್ಧಿವಂತಿಕೆ ಇದೆ, ವಿಶ್ಲೇಷಣೆ ಮಾಡುವಂಥ ಶಕ್ತಿ ಇದೆ. ಇಷ್ಟೆಲ್ಲ ಗೊತ್ತಿದ್ದು ನೀವೆಲ್ಲರೂ ಮಾತಾಡೋದಕ್ಕೆ ನಾವು ಅವಕಾಶ ಕೊಡ್ತೀವಿ ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ಮಾತಿನ ಮರ್ಮ ನಮಗೆ ಅರ್ಥ ಆಗುತ್ತೆ. ಇತಿಹಾಸದ ದಾಖಲೆಗಳು ಒಂದೊಂದು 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 ನೀವೆಷ್ಟರ ಮಟ್ಟಕ್ಕೆ ನಿಮ್ಮ ಜನಸಂಘ ಇರ್ಬೋದು, ಹಿಂದೂ ಮಹಾಸಭೆ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಬಿಜೆಪಿ ಇರ್ಬೋದು, ಅಥವಾ ಕಮ್ಯುನಿಸ್ಟ್ ಇರ್ಬೋದು, ಎಲ್ಲರೂ ಅಂಬೇಡ್ಕರ್ ಅವರು ಬದುಕಿದ್ದಾಗ ಸಮಕಾಲೀನ ಸಂದರ್ಭದಲ್ಲಿ ಎಷ್ಟರ ಮಟ್ಟಕ್ಕೆ ಇಂಚಿಂಚು ನೀವು ಅವರ ಪ್ರತಿಭೆಯನ್ನು ಹತ್ತಿಕ್ಕುವ ಪ್ರಯತ್ನ ಪಟ್ಟಿದ್ದೀರಾ ಮತ್ತು ಅವರನ್ನು ಎಷ್ಟರ ಮಟ್ಟಕ್ಕೆ ಗೋಳುಯಿಕೊಂಡಿದ್ದೀರಾ, ಎಷ್ಟು ಹಿಂಸೆ ಕೊಟ್ಟಿದ್ದೀರಾ ಮಾನಸಿಕವಾಗಿ, ದೈಹಿಕವಾಗಿ ಎಷ್ಟರ ಮಟ್ಟಕ್ಕೆ ಅವ್ರನ್ನ ನೀವು ಸದೆಬಡಿಯ ಕೊಟ್ಟಿದ್ದೀರಾ, ಎಷ್ಟು ಜಾಲೆಗಳನ್ನ ಎಳೆದಿದ್ರಿ ನೀವು ಅನ್ನೋದು ನಮಗೆ ಇತಿಹಾಸಗಳಿಂದ ಬೇಕಾದಷ್ಟು ದಾಖಲೆಗಳು ಸಿಗ್ತವೆ. ಅದರಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಭಾಷಣಗಳ ಮುಖಾಂತರ ಅಂಬೇಡ್ಕರ್ ಅವರು ನಿಮ್ಮೆಲ್ಲರ ಕಥೆಗಳನ್ನ ಬರೆದಿಟ್ಟಿದ್ದಾರೆ ಇಲ್ಲಿ. ಇನ್ನು ಹೆಚ್ಚು ದಿನ ನಮ್ಮನ್ನ ನೀವು ಮೋಸಗೊಳಿಸೋಕ್ಕಾಗಲ್ಲ. ಅಂಬೇಡ್ಕರ್ ಅವರನ್ನ ಅಪ್ರಾಪ್ರಿಯೇಟ್ ಮಾಡಿಕೊಳ್ಳಲು ಹೊರಟಿರ್ತಕ್ಕಂಥ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಇವರು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಇಟ್ಕೊಂಡು ದಲಿತರನ್ನ ಓಲೈಕೆ ಮಾಡ್ತಾ ಇದಾರಲ್ಲ. ದಲಿತರು ಅಂದ್ರೆ ಅಂಬೇಡ್ಕರ್ ಕೇವಲ ದಲಿತರ ಸ್ವತ್ತ? ರಾಹುಲ್ ಗಾಂಧಿ ಅವರು ಮೊನ್ನೆ ಉತ್ತರ ಪ್ರದೇಶದಲ್ಲಿ ಮಾತಾಡ್ತಾ ಎಲ್ಲ ದಲಿತ ಯುವಕರು ಅಂಬೇಡ್ಕರ್ ತರ ಆಗಬೇಕು ಅಂತ ಹೇಳಿದ್ದಾರೆ. ಸಂತೋಷ. ಆದ್ರೆ ನಾನು ಹೇಳ್ತೀನಿ, ಕೇವಲ ದಲಿತರಿಗೆ ಮಾತ್ರ ಅಂಬೇಡ್ಕರ್ ಆದರ್ಶವೇ? ಇಡೀ ವಿಶ್ವಕ್ಕೆ ಆದರ್ಶ ಅಲ್ವಾ? ಅವರ ಜ್ಞಾನಕ್ಕೆ ಸರಿಗಟ್ಟುವಂತ, ವಿದ್ವತ್ತಿಗೆ ಸರಿಗಟ್ಟುವಂತ, ಅವರ ರಾಷ್ಟ್ರ ಪ್ರೇಮಕ್ಕೆ ಸರಿಗಟ್ಟುವಂತ ಒಬ್ಬನೇ ಒಬ್ಬ ವ್ಯಕ್ತಿ, ಇನ್ನೊಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬಿಟ್ಟರೆ ಬೇರೆಯವ್ರನ್ನ ತೋರಿಸ್ತೀರೇನ್ರಿ? ಇಂಥ ಆದರ್ಶನೀಯವಾದಂಥ ವ್ಯಕ್ತಿ ಪ್ರತಿಯೊಬ್ಬ ವ್ಯಕ್ತಿಗೂ ಮಾದರಿ ಆಗಬೇಕು. ಪ್ರತಿಯೊಬ್ಬ ಭಾರತೀಯನು ಅಂಬೇಡ್ಕರ್ ಅವ್ರ ಥರ ಆಗಬೇಕು ಅಂತ ಯಾಕೆ ನಿಮ್ಮ ಬಾಯಲ್ಲಿ ಬರೋದಿಲ್ಲ? ಅಥವಾ ನಾನು ಅಂಬೇಡ್ಕರ್ ಅವ್ರ ಥರ ಆಗಬೇಕು ಅಂತ ಅನಿಸ್ತಾ ಇದೆ ನನಗೆ ಅಂತ ಯಾಕೆ ಹೇಳಲ್ಲ ನೀವು? ದಲಿತ ಯುವಕರು ಮಾತ್ರ ಅಂಬೇಡ್ಕರ್ ಆಗಬೇಕು, ಅಂಬೇಡ್ಕರ್ ಥರ ಆಗಬೇಕು, ಪ್ರತಿ ಮನೆಯಲ್ಲೂ ಒಬ್ಬ ಅಂಬೇಡ್ಕರ್ ಹುಟ್ಟಬೇಕು, ದಲಿತರ ಮನೆಯಲ್ಲಿ, ಪ್ರತಿ ಮನೆಯಲ್ಲೂ, ಭಾರತದ ಪ್ರತಿಯೊಬ್ಬರ ಮನೆಯಲ್ಲೂ ಅಂಬೇಡ್ಕರ್ ಹುಟ್ಟಬೇಕು ಅನ್ನುವಂಥ ಮಾತು ನಿಮ್ಮ ಎದೆಯಿಂದ ಬರೋದೇ ಇಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಒಳಗಡೆ ಕೂಡ ಒಂದು ಜಾತಿಯ ಪ್ರಜ್ಞೆ ಯಾವಾಗಲೂ ಕಾಡ್ತಾನೆ ಇರುತ್ತೆ ಎಲ್ರಿಗೂ. ನಾನು ಹೇಳೋದು not only for Rahul Gandhi, not only for Congress, not only for BJP, ಎಲ್ಲರಿಗೂ. ಯಾರ್ಯಾರ ಮನಸ್ಸಲ್ಲಿ ಅಂಬೇಡ್ಕರ್ ಅಂದ್ರೆ ಒಬ್ಬ ದಲಿತ, ಅಂಬೇಡ್ಕರ್ ಅಂದ್ರೆ ಒಬ್ಬ ದಲಿತ ಸಮುದಾಯದ ಪ್ರತಿಭೆ ಅಂತಿದೆಯೋ ನಿಮ್ಮೆಲ್ರಿಗೂ ಕಾಡಬೇಕು ಇದು. ಅಂಬೇಡ್ಕರ್ ಅವ್ರನ್ನ ಸರಿಗಟ್ಟುವಂಥ ಜ್ಞಾನಿ, ಸರಿಗಟ್ಟುವಂಥ ಒಬ್ಬ ಹ್ಯೂಮನ್ ರೈಟ್ ಹೋರಾಟಗಾರ ಇನ್ನೊಬ್ಬ ಜಗತ್ತಿನಲ್ಲಿ ಇನ್ನೂ ಸೃಷ್ಟಿಯಾಗಿಲ್ಲ ಅನ್ನೋದು ನೆನಪಿರಲಿ ನಿಮಗೆ. ಹಾಗಾಗಿ ಪ್ರತಿಯೊಬ್ಬ ಯುವಕನಿಗೂ ಅಂಬೇಡ್ಕರ್ ಅವರು ಆದರ್ಶ, ಮಾದರಿ. ಇದನ್ನ ಅನೇಕರು ನೀವು ಒಪ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಆದರೆ ನೀವು ಅಂಬೇಡ್ಕರ್ ಅವರ ಚರಿತ್ರೆಯನ್ನು ಓದಿದ್ರೆ, ಅಂಬೇಡ್ಕರ್ ಅವರು ಬೆಳೆದು ಬಂದ ರೀತಿಯನ್ನು ನೋಡಿದ್ರೆ, ಅಂಬೇಡ್ಕರ್ ಅವರಲ್ಲಿದ್ದಂಥ ಸಹಿಷ್ಣುತೆ, ತಾಯಿ ಪ್ರೀತಿಯನ್ನು ನೋಡಿದ್ರೆ, ಅಂಬೇಡ್ಕರ್ ಅವರಲ್ಲಿದ್ದಂಥ ದೇಶಭಕ್ತಿ ಅಂತ ಕರೀತಾರಲ್ಲ, ನಿಮ್ಮ ಈ ಉಡಾಪೆ ದೇಶಭಕ್ತಿ ಅಲ್ಲ, ಒರಿಜಿನಲ್ ರಾಷ್ಟ್ರಭಕ್ತಿ ಅಂತಿತ್ತಲ್ಲ, ಅದನ್ನು ನೋಡಿದ್ರೆ, ಅಂಬೇಡ್ಕರ್ ಅವ್ರಿಗಿದ್ದಂಥ ಮಾನವ ಪ್ರೀತಿ ನೋಡಿದ್ರೆ, ಅಂಬೇಡ್ಕರ್ ಅವ್ರಿಗಿದ್ದಂಥ ವಿದ್ವತ್ತನ್ನ ನೋಡಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಅಂಬೇಡ್ಕರ್ ಥರ ಆಗಬೇಕು ಅಂತ ಅನಿಸ್ಬೇಕು. ಆದರೆ ಜಾತಿ ಕಣ್ಣಿಂದ ನೋಡಿದ್ರೆ ನಿಮ್ಗೆ ಆ ಥರ ಅನಿಸೋದಿಲ್ಲ. ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನೀವು ಹವನಿಸ್ತಾ ಇದ್ದೀರಲ್ಲ, ಆಯಿತು, ಈ ಮಾತು ಸತ್ಯ ಅಂತ ಒಪ್ಕೊಳ್ಳೋಣ. ಕೇವಲ ಅಂಬೇಡ್ಕರ್ ಅವರನ್ನ ಅಪ್ರಾಪ್ರಿಯೇಟ್ ಮಾಡ್ಕೊಂಡು ಅವ್ರ ವಿಚಾರಧಾರೆಗಳನ್ನು ನೀವು ಹೇಳೋದಷ್ಟೇ ಮುಖ್ಯನಾ ಈ ಸಮುದಾಯಗಳಿಗೆ, ಭಾರತದ ಸಮುದಾಯಗಳಿಗೆ, ಬಹುಜನ ಸಮುದಾಯಗಳಿಗೆ, ಅಂದರೆ ಮಹಿಳೆಯರಿಗಿರ್ಬೋದು, ಇಲ್ಲಿನ ಶೋಷಿತರಿಗಿರ್ಬೋದು, ಅಥವಾ ಇಲ್ಲಿನ ಆದಿವಾಸಿಗಳಿಗಿರ್ಬೋದು, ಈ ಜನಗಳಿಗೆ ಇಷ್ಟೇ ಪ್ರೀತಿನ, ಇಷ್ಟು ಮುಖಾಂತರವೇ ನೀವು ಕಣ್ಣೀರು ಒರೆಸ್ತೀರಾ, ಮೊಸಳೆ ಕಣ್ಣೀರು ಸುರಿಸಿ, ಅಥವಾ ಈ ಸಮುದಾಯಗಳ ಅಭಿವೃದ್ಧಿಗಾಗಿ ಅಂಬೇಡ್ಕರ್ ಅವರು ಕಂಡಿದ್ದಂಥ ಕನಸುಗಳೇನು, ಈ ಸಮುದಾಯಗಳ ಮಾನವ ಹಕ್ಕುಗಳಿಗಾಗಿ ಅಂಬೇಡ್ಕರ್ ಅವರು ಕಂಡಿದ್ದಂಥ ಕನಸೇನು, ಈ ಸಮುದಾಯಗಳ ಶಿಕ್ಷಣಕ್ಕಾಗಿ, ಈ ಸಮುದಾಯಗಳ ಆರ್ಥಿಕ ಪ್ರಗತಿಗಾಗಿ ಅಂಬೇಡ್ಕರ್ ಅವರು ಕಂಡಿದ್ದಂಥ ಕನಸೇನು ಅನ್ನೋದನ್ನ ನಿಮಗೆ ಯಾವತ್ತಾದ್ರೂ ಈಡೇರಿಸಬೇಕು ಅಂತ ಅನಿಸಿದ್ಯಾ, ಅನಿಸಿಲ್ವಾ? ಅದಲ್ವೇನ್ರಿ ಅಂಬೇಡ್ಕರ್ ಅವ್ರನ್ನ ಪ್ರೀತಿಸೋದಂದ್ರೆ? ಅಂಬೇಡ್ಕರ್ ಅವರು ಯಾತಕ್ಕೋಸ್ಕರ ತಮ್ಮ ಜೀವಿತದ ಉದ್ದಕ್ಕೂ ಹೋರಾಟ ಮಾಡಿದ್ರು, ಅದನ್ನ ನಿಮ್ಮ ಕೈಗೆ ಅಧಿಕಾರ ಸಿಕ್ಕಿದ ಮೇಲೆ ನೆರವೇರಿಸಬೇಕಲ್ಲ. ಅದನ್ನ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಪ್ರೀತಿಸ್ತೀವಿ, ಸಂವಿಧಾನವನ್ನು ಪ್ರೀತಿಸ್ತೀವಿ ಅಂತ ಕಾಂಗ್ರೆಸ್ ಹೇಳುತ್ತೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ನಾವು ಬದಲಾಯಿಸೇ ತೀರ್ತೀವಿ ಅಂತ ಬಿಜೆಪಿ ಮಾತಾಡುತ್ತೆ. ಆದ್ರೆ ಇಬ್ರು ನಾಟಕ ಆಡ್ಕೊಂಡು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಕಡೆಗಣಿಸಿ ಕೂತಿದ್ದೀರಾ. ನಿಮ್ಮ ಅಧಿಕಾರಿಗಳನ್ನ ಮಜಾ ಮಾಡ್ತಿದ್ದೀರಾ. ಭಾರತದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಶೋಷಿತ ಸಮುದಾಯಗಳ ರೈತರ, ಮಹಿಳೆಯರ ಎಲ್ಲರ ಓಟ್ಗಳನ್ನ ದಂಡಿ ದಂಡಿಯಾಗಿ ಗೋರ್ಕೊಂಡು ಅಧಿಕಾರ ನೀವು ಅನುಭವಿಸ್ತೀರಾ. ಆ ಜನಗಳನ್ನ ಅದೇ ಬಡತನದಲ್ಲಿ ಇಟ್ಟಿದ್ದೀರಾ. ಆ ಜನಗಳಿಗೆ ಅದೇ ದೌರ್ಜನ್ಯ, ಅದೇ ದಬ್ಬಾಳಿಕೆ, ಅದೇ ಕೊಲೆ, ಅದೇ ಸುಲಿಗೆಗಳು ಮಾಡ್ತಾ ನೀವು ಅವ್ರನ್ನ ಇವತ್ತಿಗೂ ಕೂಡ ಒಂದು ಭಯದಲ್ಲೇ ಇಟ್ಟಿದ್ದೀರಲ್ಲ. ಇದನ್ನ ನೀವು ಅಂಬೇಡ್ಕರ್ ಅವರು ಕೊಡ್ತಕ್ಕಂಥ ಗೌರವ. ನಾಚಿಕೆ ಆಗ್ಬೇಕು ಎಲ್ರಿಗೂ. ನೆಹರೂರವರು ಅಂಬೇಡ್ಕರ್ ಅವರ ವಿದ್ವತ್ತನ್ನ ನೋಡಿ ಕೊಟ್ಬಿಟ್ರು ಅಂತ ಮಾತಾಡುವಾಗ ನಮಗನ್ಸುತ್ತೆ, 1946ರಲ್ಲಿ ಸಂವಿಧಾನ ರಚನೆಗೋಸ್ಕರ ನಡೆದಂಥ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನು ಸೋಲಿಸಿದವರು ಯಾರು? ಹಾಗಿದ್ರೆ ನೆಹರು ತುಂಬಾ ಪ್ರೀತಿ ಇದ್ದಿದ್ರೆ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಹಾಕ್ಬಾರ್ದಾಗಿತ್ತಲ್ಲ. ಅಂಬೇಡ್ಕರ್ ಅವ್ರು ನಿಂತಿದಾರಪ್ಪ, ಅವ್ರ ವಿದ್ವತ್ಗೆ ನಾವು ಬೆಲೆ ಕೊಡಬೇಕು ಅಂತ ಒಬ್ಬ ವ್ಯಕ್ತಿ ನಮ್ಮ ಕ್ಯಾಬಿನೆಟ್ ಇರಬೇಕು ಅಂತ ಅನ್ಸಿದ್ರೆ ನೆಹರೂರವ್ರಿಗೆ, ಅಂಬೇಡ್ಕರ್ ಅವ್ರು ನಿಂತಿದ್ದಂಥ ಕ್ಷೇತ್ರದಲ್ಲಿ ಸಂವಿಧಾನ ರಚನಾ ಸಮಿತಿಗೆ ಎಲೆಕ್ಷನ್ ನಡೀತಲ್ಲ, ಅವಾಗ ನಿಂತಿದ್ದಂಥ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅವ್ರ ವಿರುದ್ಧ ಒಬ್ಬ ಕ್ಯಾಂಡಿಡೇಟ್ ಹಾಕಬೇಕಾದ ಅಗತ್ಯ ಇತ್ತ ಕಾಂಗ್ರೆಸ್ಸಿಂದ? ನೆಹರು ಅವರು ತಡಿಬೋದಾಗಿತ್ತು ಅದನ್ನ, ಯಾಕೆ ತಡಿಲಿಲ್ಲ? ಹೋಗ್ಲಿ, ಸಂಘ ಪರಿವಾರ ಪ್ರೀತಿಸ್ತಿದಾರಲ್ಲ ಅವರು, ಹಿಂದೂ ಮಹಾಸಭಾ ಇತ್ತು ಅವತ್ತು. ಆ ಹಿಂದೂ ಮಹಾಸಭಾದವರು ಇಲ್ಲ ಅಂಬೇಡ್ಕರ್ ಅವ್ರು ನಿಂತ್ಕೊಳ್ಳೇಬೇಕು ಕಾಂಗ್ರೆಸ್ನಿಂದ, ನೆಹರು ಅವರು ದಯವಿಟ್ಟು, ನೆಹರು ಹಿಂದೂ ಮಹಾಸಭೆ ಹೇಳ್ದಂಗೆ ಕೇಳ್ತಿದ್ರು ಅವತ್ತು. ಅವ್ರ ಜೊತೆಗೆ ಎಲ್ಲ ಫ್ರೆಂಡ್ಶಿಪ್ಗಳಾಗಿದ್ರು, ಒಂದೇ ತಾಯಿ ಮಕ್ಕಳ ಥರ ಇದ್ರು. ಜನಸಂಘ ಅಥವಾ ಹಿಂದೂ ಮಹಾಸಭೆ ಏನಿತ್ತಲ್ಲ ಅದು, ಅವರೆಲ್ಲ ಸೇರ್ಕೊಂಡು ಮಾತಾಡ್ಕೊಂಡು, ಬೇಡ ಅಂಬೇಡ್ಕರ್ ಅವರು ನಿಂತಿದ್ದಾರೆ, ಅವರು ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ಸಿಂದನೂ ಕ್ಯಾಂಡಿಡೇಟ್ ಹಾಕೋದು ಬೇಡ, ಜನಸಂಘದಿಂದನೂ ಕ್ಯಾಂಡಿಡೇಟ್ ಹಾಕೋದು ಬೇಡ, ಕಮ್ಯುನಿಸ್ಟ್ ಪಕ್ಷದಿಂದನೂ ಕ್ಯಾಂಡಿಡೇಟ್ ಹಾಕೋದು ಬೇಡ ಅಂತ ತೀರ್ಮಾನ ಮಾಡ್ಬೋದಾಗಿತ್ತಲ್ಲ ನಿಮ್ಮ ವಿದ್ವತ್ತಿನ ಪ್ರೀತಿ. ಆದರೆ ನೀವೇನು ಮಾಡ್ತೀರಾ, ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಹಾಕ್ತೀರಾ, ಅದು ಒಬ್ಬ ಚಿಕ್ಕ ಹುಡುಗ ನಿಲ್ಲಿಸ್ತೀರಾ ಅಂಬೇಡ್ಕರ್ ಅವರ ಎದುರುಗಡೆ.
ಜೊತೆಗೆ ಕಮ್ಯುನಿಸ್ಟರು, ಜನಸಂಘದವರು ಅಥವಾ ಹಿಂದೂ ಮಹಾಸಭಾದವರು ಎಲ್ಲ ಸೇರ್ಕೊಂಡು ಹುನ್ನಾರ ನಡೆಸಿ, ಅದು ಕಾಂಗ್ರೆಸ್, ವಿಶೇಷವಾಗಿ ಕಾಂಗ್ರೆಸ್ಸಿನ ನೆಹರು, ಪಟೇಲರು ಎಲ್ಲರೂ, ಸರ್ದಾರ್ ವಲ್ಲಭಾಯ್ ಪಟೇಲರು ಉಕ್ಕಿನ ಮನಸ್ಸರು, ನೀವೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ, ಅಂಬೇಡ್ಕರ್ ಅವರು ಸೋಲೋದಕ್ಕೆ ಏನೆಲ್ಲ ತಂತ್ರಗಳನ್ನ ಹೆಣಿಬೇಕು ಅದೆಲ್ಲವನ್ನ ಒಗ್ಗಟ್ಟಾಗಿ ಒಟ್ಟಾಗಿ ನಿಂತು ನೀವು ತಂತ್ರಗಳನ್ನ ಹೆಣಿತೀರಾ ಮತ್ತು ಅಂಬೇಡ್ಕರ್ ಅವರ ಪ್ರಚಾರಗಳನ್ನ ನೀವು ಖಂಡಿಸ್ತೀರಾ ಮತ್ತು ಅಂಬೇಡ್ಕರ್ ಅವರು ಪ್ರಚಾರ ಮಾಡೋದಕ್ಕೆ ಬರದೇ ಇರಂಗೆ ಒಂದು ಹುನ್ನಾರವನ್ನು ರೂಪಿಸ್ತೀರಾ. ಎಲ್ಲ ಚುನಾವಣಾ ಅಕ್ರಮಗಳನ್ನ ಮಾಡಿ ಅಂಬೇಡ್ಕರ್ ಅವ್ರನ್ನ ಎಲ್ಲರೂ ಸೇರಿ ಸೋಲಿಸಿ ಖುಷಿ ಪಡ್ತೀರಾ. ಬರೆದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನ "What Congress and Gandhi have done to Untouchables" ಅಲ್ಲಿ ಇದನ್ನೆಲ್ಲ ಡೀಟೇಲ್ಸ್ಗಳನ್ನ ದಾಖಲಿಸ್ತಾರೆ. ಹೇಗೆ ನನ್ನ ಚುನಾವಣೆಯಲ್ಲಿ ಒಂದು ಪಕ್ಷ ಇನ್ನೊಂದು ಪಕ್ಷದ ವಿರುದ್ಧ ಏನೆಲ್ಲ ಹೋರಾಟ ಮಾಡಬೇಕು ಗೆಲ್ಲೋದಕ್ಕೆ, ಅದು ಮಾಡಲಿ. ಓ, ನಾವು ಒಂದು ಪಕ್ಷದವರಲ್ವಾ, ನಾವೇನು ಸನ್ಯಾಸಿಗಳ, ನಾವು ಗೆಲ್ಬೇಕಾಗಿತ್ತು ಅಂತ ಮಾತಾಡ್ತಾರೆ ಕೆಲವು ಕಾಂಗ್ರೆಸ್ ದಡ್ಡರು. ನೀವು ಗೆಲ್ಬೇಕ್ರಿ, ಗೆಲ್ಲಿ, ಫೇರ್ ಎಲೆಕ್ಷನ್ ಅಲ್ಲಿ ಗೆಲ್ಲಿ, ಹೋಗ್ಲಿ, ನಿಮ್ದೊಂದು ಕ್ಯಾಂಡಿಡೇಟ್ ಹಾಕ್ಬೇಕಾಗಿತ್ತು ಹಾಕೊಳ್ಳಿ. ಆದ್ರೆ ಇವತ್ತು ಮಾತಾಡ್ತಾರಲ್ಲಪ್ಪ ಇಲ್ಲಿ, ನೆಹರು ಅವರಿಗೆ ವಿಶೇಷವಾದಂಥ ಪ್ರೀತಿ ಇತ್ತು, ವಿದ್ವತ್ತನ್ ಕಂಡ್ರೆ ಪಕ್ಷಪಾತಿತ್ತು ಧೋರಣೆ ಇತ್ತು ಅವ್ರಿಗೆ, ಹಂಗಾಗಿ ಅಂಬೇಡ್ಕರ್ ಅವ್ರನ್ನ ಸೇರ್ಸ್ಕೊಂಡ್ರು ಅಂತ. ಅಷ್ಟು ಕಷ್ಟಪಟ್ಟು ಸೇರ್ಸ್ಕೋಬೇಕಾಗಿರ್ಲಿ, ಇಲ್ಲೇ ಗೆಲ್ಸ್ಕೊಂಡು ಕಟ್ಕೋಬೇಕಾಯ್ತು. ಆದ್ರೆ ನೆಹರು ಆದಿಯಾಗಿ ಎಲ್ಲರೂ ಸೇರಿ ಸೋಲಿಸ್ತೀರ ಅಂಬೇಡ್ಕರ್ ಅವ್ರನ್ನ ನೀವು ಸಂವಿಧಾನ ರಚನೆ ಚುನಾವಣೆಯಲ್ಲಿ. ಸೊ ಅಂಬೇಡ್ಕರ್ ಅವರು ಒಬ್ಬ ಚಿಕ್ಕ ಹುಡುಗನ ಎದುರು ಸೋಲ್ತಾರೆ. ಸೋಲುವಂಗೆ ನೀವು ಮಾಡ್ತೀರಾ ಕಾಂಗ್ರೆಸ್ಸಿಗರು, ಅದೇ ಒಬ್ಬ ದಲಿತ ಹುಡುಗನ ನಿಲ್ಲಿಸಿ. ಅದಕ್ಕೆ ಸಪೋರ್ಟ್ ಆಗಿ ಜನಸಂಘವು ನಿಂತ್ಕೊಳ್ಳುತ್ತೆ ಅಥವಾ ಹಿಂದೂ ಮಹಾಸಭಾ ನಿಂತ್ಕೊಳ್ಳುತ್ತೆ, ಕಮ್ಯುನಿಸ್ಟ್ ನಿಂತ್ಕೋತಾರೆ. ಪ್ರತಿಯೊಬ್ಬರು ನಿಮ್ಮ ತನು ಮನ ಧನವನ್ನ ಧಾರೆ ಎರೆದು ಅಂಬೇಡ್ಕರ್ ಅವರನ್ನು ಸೋಲಿಸುವಲ್ಲಿ ನೀವು ಯಶಸ್ವಿಯಾಗಿದ್ದೀರಾ ಮತ್ತು ಈ ಸೋಲನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಿದ್ದೀರಾ, ನೀವು ಖುಷಿ ಪಟ್ಟಿದ್ದೀರಾ. ಸದ್ಯ ಅಂಬೇಡ್ಕರ್ ಅವ್ರನ್ನ ನಾವು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಿಂದ ದೂರ ಇಟ್ಟಿವಿ ಅಂತ. ಎಲ್ಲಪ್ಪ ವಿದ್ವತ್ತಿನ ಪ್ರೀತಿ ನೆಹರು ಅವ್ರಿಗಿರೋದು? ಆಯ್ತು, ಆ ಚುನಾವಣೆಯಲ್ಲಿ ಸೋತ್ರು. ಸೋತ್ ಮೇಲೆ ಇವ್ರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ರಚನೆ ಆಯಿತು. ಆದ್ರೆ ಅಂಬೇಡ್ಕರ್ ಅವ್ರನ್ನ ಇಂಥ ಒಂದು ಸೋಲಾಯ್ತಲ್ಲ ಅಂತೇಳಿ ಜೈಸೂರ್ ಅಂಡ್ ಖುಲ್ನಾ, ವೆಸ್ಟ್ ಬೆಂಗಾಲ್ ಇದ್ದಂಥ ಜೈಸೂರ್ ಅಂಡ್ ಖುಲ್ನಾ ಕ್ಷೇತ್ರದ ಮುಸಲ್ಮಾನರು ಮತ್ತು ಅಲ್ಲಿನ ಆದಿವಾಸಿಗಳು ಮತ್ತು ಅಲ್ಲಿನ ಶೆಡ್ಯೂಲ್ ಕ್ಯಾಸ್ಟ್ ಸಮುದಾಯದವರು ಕರ್ಕೊಂಡೋಗಿ ನಿಲ್ಲಿಸ್ಕೊಂಡು ಅಲ್ಲೊಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂಬೇಡ್ಕರ್ ಅವರು ನಿಲ್ಲಿಸಿ ಗೆಲ್ಲಿಸ್ತಾರೆ. ಗೆದ್ರು ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಆ ಮುಖಾಂತರ ಗೆದ್ರು. ಆವಾಗ ನಿಮ್ಗೆಲ್ರಿಗೂ ತುಂಬಾ ಖುಷಿ ಆಯ್ತಾ? ನಿಮ್ಗೆಲ್ರಿಗೂ ದುಃಖ ಆಯ್ತು. ನೆಹರೂರವರಿಗೆ, ಪಟೇಲ್ರವರಿಗೆ, ಜನಸಂಘದವರಿಗೆ, ಕಾಂಗ್ರೆಸ್ಸಿಗರಿಗೆ, ಹಿಂದೂ ಮಹಾಸಭಾದವರಿಗೆ, ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು. ನೀವೇನು ಹೀಗೆ ಹೊಸ್ದಾಗಿ ಕಡ್ದಾಡ ಥರ ನಾಟಕ ಆಡ್ಬೇಡಿ, ಎಲ್ಲ ಒಂದೇ ತಾಯಿ ಮಕ್ಕಳು ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ನಿಮ್ಮೆಲ್ರಿಗೂ ಬಹಳ ದುಃಖ ಆಗೋಯ್ತು ಅವಾಗ. ಯಾಕೆ ಅಂಬೇಡ್ಕರ್ನ ಇಲ್ಲಿ ಸೋಲ್ಸ್ ಕಳಿಸಿದ್ರೆ ಅಲ್ಲಿನ ಆದಿವಾಸಿಗಳು ಅಥವಾ ದಲಿತರು ಅಥವಾ ಮುಸಲ್ಮಾನರು ಗೆಲ್ಲಿಸ್ಬಿಟ್ರಲ್ಲ ಅಂತ. ಅದಕ್ಕೆ ನೀವು ಮತ್ತೆ ಹುನ್ನಾರ ಮಾಡ್ತೀರಾ. ಏನು ಹುನ್ನಾರ ಮಾಡಿದ್ರಿ ನೀವು? ಇದೇ ಸಂದರ್ಭದಲ್ಲಿ ನಿಮಗೆ ಒಂದು ಆಪರ್ಚುನಿಟಿ ಸಿಗುತ್ತೆ. ಪಾಕಿಸ್ತಾನದ ವಿಭಜನೆ ಬರುತ್ತೆ. ಪಾಕಿಸ್ತಾನದ ವಿಭಜನೆ ಬಂದಾಗ ಏನಿತ್ತು ರೂಲ್ಸ್? ವಿಭಜನೆ ಮಾಡುವಾಗ ಎಲ್ಲೆಲ್ಲಿ ಮುಸ್ಲಿಂ ಕಮ್ಯುನಿಟಿ 60%ಗಿಂತ ಜಾಸ್ತಿ ಇರುತ್ತೋ ಅಂತ ಒಂದು ಜಾಗವನ್ನು ಮಾತ್ರ ಪಾಕಿಸ್ತಾನಕ್ಕೆ ಬಿಟ್ಕೊಡ್ಬೇಕು ಅಂತ. ಆದರೆ ಅಂಬೇಡ್ಕರ್ ಅವರು ದಾಖಲೆ ಮಾಡ್ತಾರೆ ಜನಸಂಖ್ಯೆ ಆಧಾರದಲ್ಲಿ, ಜನಸಂಖ್ಯೆ ಅಂಕಿ ಸಂಖ್ಯೆಗಳನ್ನ ಇಟ್ಕೊಂಡು ಯಾವ್ಯಾವ ಜಾತಿ ಜನಸಂಖ್ಯೆ ಜೈಸೂರ್ ಅಂಡ್ ಖುಲ್ನಾ ಕ್ಷೇತ್ರದಲ್ಲಿ ಇತ್ತು ಅಂತ ತೋರಿಸ್ತಾರೆ ಅಂಬೇಡ್ಕರ್ ಅವರು. ಆ ಪುಸ್ತಕದಲ್ಲಿ ತಮ್ಮ What Congress and Gandhi have done to the Untouchables ಕೃತಿಯಲ್ಲಿ ಹೇಳ್ತಾರೆ, ಅಲ್ಲಿ ಕೇವಲ 40% ಮಾತ್ರ ಮುಸಲ್ಮಾನರಿದ್ರು. ಆದಾಗ್ಯೂ ಉದ್ದೇಶಪೂರ್ವಕವಾಗಿ ನನ್ನ ಸದಸ್ಯತ್ವವನ್ನು ರದ್ದುಗೊಳಿಸುವ ಸಲುವಾಗಿ ಒಂದು ಹುನ್ನಾರದ ಭಾಗವಾಗಿ ಇದೇ ಕಾಂಗ್ರೆಸ್ಸಿಗರು, ಇದೇ ಜನಸಂಘ, ಇದೇ ಹಿಂದೂ ಮಹಾಸಭಾ, ಇದೇ ಕಮ್ಯುನಿಸ್ಟರು ಎಲ್ಲರೂ ಸೇರಿ ನಾನು ಗೆದ್ದಿದ್ದಂಥ ಜೈಸೂರ್ ಅಂಡ್ ಖುಲ್ನಾ ಕ್ಷೇತ್ರವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಬಿಟ್ಕೊಡೋದ್ರ ಮುಖಾಂತರ ಭಾರತದ ಸಂಸತ್ನಲ್ಲಿ ನನ್ನ ಸಂಸತ್ ಸ್ಥಾನ ರದ್ದಾಗುತ್ತೆ ಮತ್ತು ನಾನು ಪಾಕಿಸ್ತಾನದ ಸಂಸತ್ ಸದಸ್ಯನಾಗಿ ಆಯ್ಕೆ ಆಗ್ತೀನಿ. ಅಲ್ಲಿದ್ಕೊಂಡು ನಾನು ಏನು ಮಾಡಬೇಕಾಗಿತ್ತು ಅಂತ ಹೇಳಿ ನಾನು ರಾಜೀನಾಮೆ ಕೊಟ್ಟು ಬಂದೆ ಅಂತ ಬರೀತಾರೆ ಅಲ್ಲಿಂದ. ಇದೆಲ್ಲ ಹುನ್ನಾರ ಅಲ್ವಾ? ಇಲ್ಲೆಲ್ಲಿತ್ತು ನಿಮ್ಮ ಪ್ರೀತಿ, ಅಂಬೇಡ್ಕರ್ ಪ್ರೀತಿ ಅಭಿಮಾನ ಎಲ್ಲಿ ಹೊಟ್ಟೋಯ್ತಪ್ಪ ನಿಮ್ದು? ನೆಹರೂರವ್ರದ್ದು, ಜನಸಂಘದವ್ರದ್ದು, ಹಿಂದೂ ಮಹಾಸಭಾದವ್ರದ್ದು ಬೇಕಾದಷ್ಟು ದಾಖಲೆಗಳು. ಈ ದಾಖಲೆಗಳೇ ಸಾಕಲ್ಲ ನಿಮಗೆ ಅಂಬೇಡ್ಕರ್ ಅವ್ರ ಕಂಡ್ರೆ ಎಷ್ಟು ಹೊಟ್ಟೆ ಕಿಚ್ಚು ತುಂಬಿ ತುಳುಕ್ತಾ ಇತ್ತು ಅಂತ. ಅಂಬೇಡ್ಕರ್ ಅವ್ರನ್ನ ಪ್ರತಿಭಾವಂತರು ಅಂತ ನೀವು ಒಪ್ಕೊಂಡೇ ಇಲ್ಲ. ಅಂಬೇಡ್ಕರ್ ಅವ್ರ ಪ್ರತಿಭೆ ಕಂಡ್ರೆ ನಿಮ್ಗೆಲ್ರಿಗೂ ಹೊಟ್ಟೆ ಉರಿಯಿತ್ತು, ಅಥವಾ ನಿಮ್ಮ ಪಕ್ಷದ ಹಿರಿಕರಿಗೆ ನೀವು ಅದೇ ನಿಮ್ಮ ಸಿದ್ಧಾಂತ ಆಗಿದೆ ಇವತ್ತಿಗೂ. ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಹೊಸ ಹೊಸ ನಾಟಕದ ಮಾತುಗಳನ್ನ, ಬಣ್ಣದ ಮಾತುಗಳನ್ನ ಆಡಿ ಪ್ರತಿಭಾ ಪಕ್ಷಪಾತಿ ಆಗಿದ್ರು, ಅವರ ಕರುಣೆಯಿಂದ ಕೊಟ್ಬಿಟ್ರು. ಇಲ್ಲ, ಅಂಬೇಡ್ಕರ್ ಅವರು ಇದನ್ನೆಲ್ಲವನ್ನ ಬರೀತಾರೆ ಬ್ರಿಟಿಷ್ ಸರ್ಕಾರಕ್ಕೆ. ಅವತ್ತಿನ ಪ್ರಧಾನಿ ಯಾರು? ಕ್ಲೆಮೆಂಟ್ ಅಟ್ಲಿ, ಬ್ರಿಟಿಷ್ ಪ್ರಧಾನಿ. ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಭಾರತ ದೇಶಕ್ಕೆ. ನೀವೇನಾದರೂ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ನನಗೆ ಸೆಟ್ಲ್ಮೆಂಟ್ ಮಾಡಿ ಹೋದ್ರೆ, ನನಗೆ ಅಂದ್ರೆ ನಮ್ಮ ಸಮುದಾಯಕ್ಕೆ ಸೆಟ್ಲ್ಮೆಂಟ್ ಮಾಡಿ ಹೋದ್ರೆ ಮಾತ್ರ ಸಾಧ್ಯ ಇಲ್ಲಿ. ಅದರ್ವೈಸ್ ಈ ಜನಗಳು ನಮ್ಮನ್ನ ಬಿಡಲ್ಲ. ಮತ್ತು ನನ್ನಂತ ಒಬ್ಬ ಸಂವಿಧಾನವನ್ನ ಬರೆಯಬಲ್ಲ ಶಕ್ತಿ ಇರುವಂತ ಒಬ್ಬ ವ್ಯಕ್ತಿ ದೇಶದಲ್ಲಿ ನನಗೆ ಸಂವಿಧಾನ ರಚನಾ ಸಮಿತಿ ಒಳಗಡೆ ಇಲ್ಲ ಅಂದ್ರೆ ಇದು ತುಂಬಾ ಅನ್ಯಾಯ ಆಗುತ್ತೆ. ಕಾಂಗ್ರೆಸ್ಸಿಗರು, ಜನಸಂಘ, ಹಿಂದೂ ಮಹಾಸಭಾ ಎಲ್ಲ ಸೇರಿ ಹುನ್ನಾರ ಮಾಡಿ ನನ್ನನ್ನು ಸೋಲಿಸುವ ಪ್ರಯತ್ನ ಮಾಡಿದ್ದಾರೆ, ನನ್ನನ್ನು ಹೆಜ್ಜೆ ಹೆಜ್ಜೆಗೂ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಕ್ಲೆಮೆಂಟ್ ಅಟ್ಲಿ ಅವರಿಗೆ ಪತ್ರ ಬರೀತಾರೆ. ಪತ್ರ ಬರೆದ ಮೇಲೆ ಕ್ಲೆಮೆಂಟ್ ಅಟ್ಲಿ ಅವರು ತೆಗೆದುಕೊಳ್ಳೋ ನಿರ್ಧಾರ ಏನು? ಅದಕ್ಕಿಂತ ಮೊದಲು ಅವ್ರ ನಿರ್ಧಾರ ತಗೊಳ್ಳೋದು ಅಲ್ಲಿರಲಿ, ಇದಕ್ಕಿಂತ ಮೊದಲು ನೆಹರು ಏನ್ ಮಾಡಿದ್ರು ಸಂವಿಧಾನ ಬರೆಸೋದಕ್ಕೆ? ಅಂಬೇಡ್ಕರ್ ಸೋತ್ ಬಿಟ್ರಲ್ಲ ಪಾಪ ಬರಕ್ಕಾಗದೇನೆ ಅಂತ ಎಲ್ಲರೂ ಹೋಗಿ ಕರ್ಕೊಂಡು ಗೆಲ್ಸ್ಕೊ ಬಂದ್ರ. ಅಂಬೇಡ್ಕರ್ ಅವರು ಸ್ವಯಂ ಶಕ್ತಿಯಿಂದ ಗೆದ್ದಿದಂತ ಕ್ಷೇತ್ರವನ್ನು ಪಾಕಿಸ್ತಾನಕ್ಕೆ ಬಿಟ್ಕೊಟ್ಬಿಟ್ಟು ಬಹಳ ಸಂತೋಷದಿಂದ ಸದ್ಯ ಈ ವ್ಯಕ್ತಿಯನ್ನು ಅವಾಯ್ಡ್ ಮಾಡುದು ಅಂತ ಎಲ್ಲರೂ ಖುಷಿಯಿಂದ ಹಿಂದೂ ಮಹಾಸಭಾದವರು, ಜನಸಂಘದವರು, ಕಮ್ಯುನಿಸ್ಟರು, ಕಾಂಗ್ರೆಸ್ಸಿಗರು ಎಲ್ಲರೂ ಯಾರ ಹತ್ರ ಹೋದ್ರಿ ನೀವು ಸಂವಿಧಾನ ಬರೆಸೋದಕ್ಕೆ? ಸರ್ ಐವರ್ ಜೆನ್ನಿಂಗ್ ಅವರ ಹತ್ರ ಹುಡುಕಿ ಹೋಗ್ತೀರಿ ನೀವು. ಅವ್ರ್ಯಾರು? ಅಂಬೇಡ್ಕರ್ ಸಮಕಾಲೀನ ವ್ಯಕ್ತಿ. ಅಂಬೇಡ್ಕರ್ ಆ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ನಮ್ಮ ದೇಶಕ್ಕೊಂದು ಸಂವಿಧಾನ ಬರ್ಕೊಡಿ ಅಂತ ನಾಚಿಕೆ ಇಲ್ಲದೆ ಕೇಳ್ತೀರ. ಕೇಳಿದವರು ನೀವು. ಯಾಕೆ ಆವಾಗ ಅಂಬೇಡ್ಕರ್ ಅವ್ರು ಬೇಕು ಅಂತ ಅನ್ಸಿಲ್ಲ ನಿಮಗೆ? ಅವಾಗ ಎಲ್ಲೋಗಿತ್ತು ನಿಮಗೆ ವಿದ್ವತ್ತಿನ ಮೇಲೆ ಪ್ರೀತಿ? ಸರ್ ಐವರ್ ಜೆನ್ನಿಂಗ್ ನಿಮ್ಗೆ ಏನಂತ ಮಾಡ್ಕೊತ ಮುಖಕ್ಕೆ ಮಂಗಳಾರತಿ ಹಾಕಿ ಕಳಿಸ್ತಾರೆ ನಿಮಗೆ. ನನಗೆ ಯಾಕೆ ಅಂಬೇಡ್ಕರ್ ಅಂತ ಒಬ್ಬ ವ್ಯಕ್ತಿ ಇರಬೇಕಾದ್ರೆ ನಾನು ಭಾರತಕ್ಕೆ ಸಂವಿಧಾನ ಬರೆಯೋಕ್ಕಾಗಲ್ಲ. ಭಾರತ ಸಂವಿಧಾನ ಬರೀಬೇಕು ಅಂದ್ರೆ ದೇಶದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಪರಿಸರ, ಅಲ್ಲಿನ ಪರಂಪರೆ, ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಜನಜೀವನ, ಅಲ್ಲಿನ ಜಾತಿ ವ್ಯವಸ್ಥೆ, ಅಲ್ಲಿನ ಧರ್ಮದ ವ್ಯವಸ್ಥೆ ಎಲ್ಲ ಗೊತ್ತಿರಬೇಕು. ಇದು ನನ್ನಿಂದ ಸಾಧ್ಯ ಇಲ್ಲ. ಅದೆಲ್ಲವನ್ನು ಗೊತ್ತಿರ್ತಕ್ಕಂಥ ಸಂವಿಧಾನ ತಜ್ಞರೇ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಇದ್ದಾರಲ್ರಿ, ನನ್ನ ಹತ್ರಕ್ಕೆ ಯಾಕೆ ಬಂದಿರ ಅಂತ ಹೇಳ್ತಾರೆ. ಆಗ ವಾಪಸ್ ಬರ್ತೀರಾ ಮುಖಭಂಗ ಮಾಡ್ಕೊಂಡು ನೀವು, ಇನ್ಯಾರ ಹತ್ರಕ್ಕೆ ಹೋಗೋಣ ಅಂತ. ಅಷ್ಟೊತ್ತಿಗೆ ಕ್ಲೆಮೆಂಟ್ ಅಟ್ಲಿ ಅವರು ಪ್ರಧಾನಿ ಆಗಿದ್ರಲ್ಲ, ಅವ್ರ ಪತ್ರ ಬರೀತಾರೆ ನಿಮಗೆ, ಯಾಕೆ ಅಂಬೇಡ್ಕರ್ ಅವರಿಗೆ ನೀವು ಕೊಡ್ತಾ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ, ನೀವು ಕೊಡುವ ಎಲ್ಲ ಹಿಂಸೆಗಳು ಹುನ್ನಾರ ನನಗೆ ಅರ್ಥ ಆಗಿದೆ. ನಿಮಗೆ ಸ್ವಾತಂತ್ರ್ಯವನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂದ್ರೆ ನೀವು ಅಂಬೇಡ್ಕರ್ ಅವ್ರನ್ನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸೇರಿಸ್ಕೊಳ್ಳೇಬೇಕು ಅಂತ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಅವ್ರ ರೆಕಮೆಂಡೇಶನ್ ಮೇಲೆ. ಮತ್ತು ಅಕಸ್ಮಾತ್ ನೀವು ಅಂಬೇಡ್ಕರ್ ಅವ್ರಿಗೆ ಸರಿಯಾಗಿ ಪ್ಲೇಸ್ಮೆಂಟ್ ಕೊಡಲಿಲ್ಲ ಅಂದರೆ ನಿಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡುವುದನ್ನು ನಾವು ಮತ್ತೆ ಮರುಪರಿಶೀಲನೆ ಮಾಡಬೇಕಾಗುತ್ತೆ ಅಂತ ಬ್ರಿಟಿಷರು ಹೇಳಿದ ಮೇಲೆ ಎದ್ನೋ ಬಿದ್ನೋ ಅಂತ ನೀವು ಓಡ್ ಬಂದು ಕರ್ಕೊಂಡೋಗಿ ಆಮೇಲೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಅಂಬೇಡ್ಕರ್ ಅವ್ರನ್ನ ಸೇರಿಸ್ಕೊಂಡಿರ್ತಕ್ಕಂಥದ್ದು ನೀವು. ಈ ಸತ್ಯವು ಅಂಬೇಡ್ಕರ್ ಅವರ ಲಿಟ್ರೇಚರ್ಲಿ ಬೇಕಾದಷ್ಟು ಡಾಳಾಗಿ ಬಿದ್ದಿದೆ. ಸುಳ್ಳು ಕಥೆಗಳನ್ನ ಹೇಳೋಕ್ಕಾಗಲ್ಲ ನೀವು. ವಿದ್ವಾಂಸರುಗಳು ಸುಳ್ಳು ಕಥೆ ಹೇಳೋಕ್ಕಾಗಲ್ಲ. ನೀವು ವಿದ್ವಾಂಸರು ಬೇರೆ ವಿಭಾಗದಲ್ಲಿ ಇರ್ಬೋದು, ಆದರೆ ಅಂಬೇಡ್ಕರ್ ವಿಚಾರಧಾರೆಯಲ್ಲಿ ನೀವು ವಿದ್ವಾಂಸರಲ್ಲ, ನೀವು ಯಾರು ವಿದ್ವಾಂಸರಲ್ಲ. ಅಥವಾ ವಿದ್ವಾಂಸರಾಗಿದ್ರು ನೀವು ವಿಧ್ವಂಸಕ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ವಿಚಾರಧಾರೆಯಲ್ಲಿ ಬೇಕು ಅಂತಲೇ. ಇದು ನನ್ನ ಆರೋಪ. ಯಾಕೆಂದ್ರೆ ನೀವು ಮಾತಾಡುವ ಎಲ್ಲ ಮಾತುಗಳಲ್ಲಿ ಇಂಥ ಹುನ್ನಾರಗಳು ನಮಗೆ ಕಾಣಿಸ್ತಾ ಇದೆ. ಅದಲ್ಲದೆ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬಂದ ಮೇಲೆ ನಿಮ್ಮನ್ನು ಮಂತ್ರಿಮಂಡಲ ಸೇರಿಸ್ಕೋಬೇಕು ಅಂತ ನೆಹರು ಅವರು ಹೇಳ್ತಾರೆ. ಬಂದ ಮೇಲೆ, ಈ ರೂಪದಲ್ಲಿ ಬಂದ ಮೇಲೆ, ಕ್ಲೆಮೆಂಟ್ ಅಟ್ಲೆ ಅವರ ರೂಪದಲ್ಲಿ ಬಂದ ಮೇಲೆ ಅವರು ಒತ್ತಡಕ್ಕೆ ಮಣಿದು. ಅವಾಗ ಅಂಬೇಡ್ಕರ್ ಅವ್ರು ಕೇಳಿದ್ದೇನು, ಸ್ವತಃ ಅಂಬೇಡ್ಕರ್ ಅವ್ರು ಬರೀತಾರೆ ಅದನ್ನ, ನಾನು ನಿಮ್ಮ ಮಿನಿಸ್ಟ್ರಿಯಲ್ಲಿ ಇರಬೇಕು ಅಂದ್ರೆ ಒಂದು ಎರಡು ಕಂಡೀಷನ್ ಹಾಕ್ತಾರೆ. ಒಂದು, ನಿಮ್ಮ ಸರ್ಕಾರದ ಒಂದು ಭಾಗ ಆಗಿರಲ್ಲ ನಾನು, ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಂದು ಭಾಗ ಆಗಲ್ಲ. Don't force me to become a member of Congress or any other party. ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ. ಅವಾಗಲೇ ಹೇಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾನು ಕರಗದ ಬಂಡೆ ಅಂತ. ನೀರಿನೊಳಗಡೆ ಎಷ್ಟು ದಿನ ಇದ್ರೂ ನೀರಿನ ದಿಕ್ಕನ್ನೇ ಬದಲಾಯಿಸ್ತೀನಿ ಹೊರತು ನಾನು ನೀರೊಳಗಡೆ ಕರಗೋಗುವಂಥ ಮಣ್ಣು ಹಿಂಟೆ ಅಲ್ಲ ಅಂತ ಹೇಳ್ತಾರೆ. ಅಂತ ಕರಗದ ಬಂಡೆಯಾಗಿ ಉಳ್ಕೊಂಡು ನಾನು ಕಾಂಗ್ರೆಸ್ನ ಜೊತೆಗಿದ್ರು, ಕಾಂಗ್ರೆಸ್ ಸರ್ಕಾರದಲ್ಲಿದ್ರು, ಕಾಂಗ್ರೆಸ್ನ ಒಬ್ಬ ವ್ಯಕ್ತಿ ಆಗದೇನೆ ಈ ಸಂವಿಧಾನವನ್ನು ಬರ್ತೀನಿ ಅಂತ ನಮ್ಗೆ ಹೇಳೋಗಿದ್ದಾರೆ ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಂಪುಟದಲ್ಲಿದೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಒಂದು ಮಂತ್ರಿಮಂಡಲಕ್ಕೆ ಸೇರ್ಕೊಳ್ಳಿ ಅಂತ ನೆಹರು ಹೇಳ್ತಾರೆ. ಹೇಳಿದಾಗ ಯಾವ್ದನ್ನ ಕೇಳ್ತಾರೆ ಬಾಬಾ ಸಾಹೇಬ್ ಅವರು? ನನಗೆ ಯೋಜನಾ ಆಯೋಗ ಕೊಡಿ, ಅದರಲ್ಲಿ I am expert in planning commission, ಪ್ಲಾನಿಂಗಲ್ಲಿ planning ಕೊಡ್ರಿ ನನಗೆ, ಈ ದೇಶದ ಪ್ಲಾನಿಂಗ್ನ ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ನೆಹರು ಕೊಟ್ರ? ನೆಹರು ಅವ್ರು ಕೊಟ್ಟಿದ್ದೇನು? ಕಾನೂನು ಸಚಿವಾಲಯ, ಕಾನೂನು ಮಂತ್ರಿ ಪದವಿ ಕೊಡ್ತಾರೆ. ಅದು ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಒಬ್ಬ ವಿದ್ವತ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಎಲ್ಲೂ ಉಪಯೋಗಿಸಬೇಕಾಗಿತ್ತು ನೆಹರೂರವರು. ನಿಜವಾಗ್ಲೂ ವಿದ್ವತ್ತಿನ ಪಕ್ಷಪಾತಿ ಆಗಿದ್ರೆ ನೆಹರೂರವರಿಗೆ ಅಂಬೇಡ್ಕರ್ ಅವರ ಎಲ್ಲ ಶಕ್ತಿಯನ್ನು ನಾನು ಬಳಸ್ಕೊಬಿಡ್ಬೇಕು ನನ್ನ ಸರ್ಕಾರದಲ್ಲಿ, ನನ್ನ ಕ್ಯಾಬಿನೆಟ್ಲಿ ಅಂತ ಅನಿಸಿದ್ರೆ ಯಾವುದನ್ನ ಕೊಡಬೇಕಾಗಿತ್ತು? ಅವ್ರು ಯಾವುದನ್ನ ಕೇಳ್ತಾ ಇದ್ರೆ, ಯಾವುದ್ರಲ್ಲಿ ಎಕ್ಸ್ಪರ್ಟೈಸ್ ಆಗಿದ್ದಾರೆ ಅದನ್ನ ಕೊಡಬೇಕಾಗಿತ್ತು. ಕೊಡಲಿಲ್ಲ. ಆಯಿತು, ಆಗಲೂ ನೆಹರು ಪ್ರೀತಿ ಕಳ್ಕೊಳ್ಳೋಣ, ಅಥವಾ ನೆಹರು ಅವರು ಕೊಡಬೇಡಿ ಅಂತ ಇದೇ ಜನಸಂಘ ಕಮ್ಯುನಿಸ್ಟ್ ಎಲ್ಲರೂ ಒತ್ತಡ ಇರ್ತಾರೆ. ಅಂಬೇಡ್ಕರ್ ಅವ್ರು ಕೇಳಿದು ಕೊಡಬೇಡಿ, ಹೆಂಗೋ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸೇರ್ಕೊಂಡಿದ್ರೆ ಸುಮ್ಮನೆ ಬಿಟ್ಬಿಡಿ, ಅತ್ತಾಗೆ ಬೇರೆ ಏನು ಕೊಡೋಕೆ ಹೋಗ್ಬೇಡಿ, ಯಾವುದೋ ಒಂದು ಕೊಡ್ಬೇಡಿ, ಒಂದು ಕಾನೂನು ಸಚಿವಾಲಯ ಅಂತ ಹೇಳಿದ್ರು. ಆದರೂ ಅದು ಸಶಕ್ತವಾಗಿ ಮಾಡ್ತಾ ತೋರಿಸ್ತಾರೆ, ಅದು ಬೇರೆ ಪ್ರಶ್ನೆ. ಆಮೇಲೆ ಅಂಬೇಡ್ಕರ್ ಏನು ಮಾಡ್ತಾರೆ? ಹಿಂದೂ ಕೋಡ್ ಬಿಲ್ ಬರೀತಾರೆ. ಹಿಂದೂ ಮಹಿಳೆಯರಿಗೆ ವಿಶೇಷವಾದಂಥ ಹಕ್ಕುಗಳನ್ನು ಕೊಡುವಂಥ ಹಿಂದೂ ಕೋಡ್ ಬಿಲ್ ಬರೀತಾರಲ್ಲ, ಆ ಹಿಂದೂ ಕೋಡ್ ಬಿಲ್ನ ನಿಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ವಿರೋಧಿಸ್ತೀರಿ. ಯಾರು? ನೀವು ಸಂಘ ಪರಿವಾರದವರು. ಸಂಘ ಪರಿವಾರದ ಎಲ್ಲ ಮಹಿಳೆಯರನ್ನ ಎತ್ಕಟ್ಟಿದ್ರಿ. ಸಂಘ ಪರಿವಾರದವರು, ಜನಸಂಘದವರು, ಹಿಂದೂ ಮಹಾಸಭಾದವರು ಎಲ್ಲರೂ ಸೇರ್ಕೊಂಡು ಅಂಬೇಡ್ಕರ್ ವಿರುದ್ಧ ಬಹುದೊಡ್ಡ ಚಳವಳಿಗಳು, ಧರಣಿಗಳು, ಸತ್ಯಾಗ್ರಹಗಳನ್ನೆಲ್ಲ ಮಾಡಿದ್ರಲ್ರಿ ಅವಾಗ ನೀವು. ಇವನು ಯಾರು ಹಿಂದೂ ಮಹಿಳೆಯರ ಬಗ್ಗೆ, ಹಿಂದೂ ಮಹಿಳೆಯರ ಕಾನೂನು ಬಗ್ಗೆ ಮಾಡೋದಕ್ಕೆ ನಮ್ಮ ಧರ್ಮಕ್ಕೆ ವಿರೋಧ ಆಗುತ್ತೆ ಇದು, ನಮ್ಮ ಹೆಣ್ಮಕ್ಳನ್ನ ಬೀದಿಗೆ ತರ್ತಾ ಇದ್ದೇನೆ ಇವನು ಅಂತ. ಇವತ್ತು ನಿಮ್ಮ ಹೆಣ್ಮಕ್ಳು ಎಲ್ಲರೂ ಎಲ್ಲ ಕ್ಷೇತ್ರದಲ್ಲೂ ಮಹಾರಾಣಿಯರಾಗಿ ಮೆರಿತಾ ಇದಾರಪ್ಪ, ಖುಷಿ ಪಡ್ತಾ ಇದ್ರಿ ನೀವು. ಆದ್ರೆ ಅವತ್ತು ನೀವೆಲ್ಲರೂ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿದ್ದೀರಾ ನೀವು. ದಾಖಲೆ ಇದೆ ಇತಿಹಾಸದಲ್ಲಿ. ಈಗ ನಾಟಕ ಆಡ್ತೀರಾ? ಅಂಬೇಡ್ಕರ್ ಅವ್ರ ಮೇಲೆ ಸುಳ್ಳು ಪ್ರೀತಿ ತೋರಿಸ್ಕೊಂಡು ಬಂದ್ಬಿಟ್ಟು ನಮ್ಮ ಹತ್ರ ಮೊಸಳೆ ಕಣ್ಣೀರು ಹಾಕ್ತಾ ಇದ್ರಿ ನೀವು. ನಿಮ್ಮ ಚಿಂತನೆಗಳು ನಮ್ಗೆ ಗೊತ್ತಿಲ್ವಾ?
ನೆಹರೂರು ಏನು ಮಾಡಿದ್ರು? ಅವರೊಂಥರ ಸೈಲೆಂಟ್ ಕಿಲ್ಲರ್ಗಳ ಥರ ಆಗಿ ಅವ್ರು ಕೊಟ್ಟಂತ, ಅಂಬೇಡ್ಕರ್ ಕೊಟ್ಟಂತ ರಿಪೋರ್ಟನ್ನ ಅಂಡಿಗೆ ಹಾಕೊಂಡು ಕೂತ್ಕೊಂಡ್ರು. ಇದನ್ನೇ ಬಾಬಾ ಸಾಹೇಬ್ ಅವರು ಬರೀತಾರೆ, "He put the report under his seat" ಅಂತಾರೆ. ಏನಂಗಂದ್ರೆ, ಅಂದ್ರೆ ಪ್ರತಿ ಸಲ ಅಂಬೇಡ್ಕರ್ ರಿಕ್ವೆಸ್ಟ್ಗಳನ್ನೆಲ್ಲ ನೀವು ತಿರಸ್ಕರಿಸ್ತಾ ತಿರಸ್ಕರಿಸ್ತಾ ಬಂದು ಹಿಂದೂ ಕೋಡ್ ಬಿಲ್ ನಿಮ್ಮ ಅಧಿಕಾರ ಅವಧಿಯಲ್ಲಿ ಜಾರಿ ಆಗದಂತೆ ನೋಡ್ಕೊಂಡ್ರಿ. ಇದು ನಿಮ್ಮ ವಿದ್ವತ್ತಿನ ಪಕ್ಷಪಾತ, ನೆಹರು ಅವರ ವಿದ್ವತ್ತಿನ ಪಕ್ಷಪಾತ. ಹೀಗೆ ಸಾವಿರಾರು ಘಟನೆಗಳಿವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥದ್ದು, ನೀವು ಮಾಡಿರ್ತಕ್ಕಂಥ ಮೋಸದ ಬಗ್ಗೆ. ಅಂಬೇಡ್ಕರ್ ಅವರು ಮನನೊಂದು ಯಾವುದ್ರ ಬಗ್ಗೆ, ಕಾಶ್ಮೀರ್ ಇಶ್ಯೂ ಬಗ್ಗೆ, ಇದನ್ನ ಬೇಗ ಪರಿಹರಿಸಿ ನೀವು ಅಂತ ಅನೇಕ ಸಲ ನಿಮಗೆ ರಿಪೋರ್ಟ್ ಕೊಡ್ತಾರೆ. ಕಾಶ್ಮೀರ್ ಇಶ್ಯೂವನ್ನು ಬೇಗ ಪರಿಹರಿಸಿ ಭಾರತದ ಒಂದು ಭಾಗ ಮಾಡ್ಕೊಳ್ಳಿ, ಕಾಶ್ಮೀರವನ್ನ, ವಿಶೇಷ ಸ್ಥಾನಮಾನಗಳು ಕೊಡಬೇಡಿ ಅಂತ. ಮತ್ತೆ ಹಿಂದುಳಿದ ವರ್ಗಗಳನ್ನ ಗುರುತಿಸಿ ಆದಷ್ಟು ಬೇಗ ಅವರಿಗೆ ರಿಸರ್ವೇಷನ್ ಕೊಡಬೇಕು ಅಂತ ಹೇಳ್ತಾರೆ. ಹಿಂದೂ ಕೋಡ್ ಬಿಲ್ನ ಮಂಡಿಸಿ ಅಂತ ಹೇಳ್ತಾರೆ. ಇದ್ಯಾವುದನ್ನು ನೆಹರು ಒಂದು ಸಣ್ಣ ಸಂದರ್ಭದಲ್ಲೂ ದೊಡ್ಡ ಸಂದರ್ಭದಲ್ಲೂ ಇವು ಮನಸ್ಸೇ ಮಾಡೋದಿಲ್ಲ ಅಂಬೇಡ್ಕರ್ ಕೊಟ್ಟಂತ ರಿಪೋರ್ಟ್ ಮೇಲೆ. ಬೇಸತ್ತು ಅಂಬೇಡ್ಕರ್ ಅವರು ರಾಜೀನಾಮೆ ಪತ್ರ ಬಿಸಾಕ್ತಾರೆ ನಿಮಗೆ. Is the only person in Indian history, political history, ತನ್ನ ಜನಗಳಿಗೆ ಏನೂ ಮಾಡೋಕ್ಕಾಗದೆ ಇದ್ಮೇಲೆ ಈ ಒಂದು ಪೊಸಿಷನ್ ಇದ್ದು ಪ್ರಯೋಜನ ಏನು ಅಂತೇಳಿ ರಾಜೀನಾಮೆಯನ್ನು ಬಿಸಾಕ್ ಬಂದವರು. Is the only person, ಇನ್ಯಾರೂ ಇಲ್ಲ ಇತಿಹಾಸದಲ್ಲಿ. ಅಥವಾ ಮುಂದೆ ಬರ್ತಾರೋ ಗೊತ್ತಿಲ್ಲ, ಮುಂದೆನೂ ಬರಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಇವತ್ತಿನ ರಾಜಕೀಯ ಜೀವನದಲ್ಲಿ. ಆವಾಗ ನೆಹರೂರಿಗೆ ಇಂತಹ ಒಬ್ಬ ವಿದ್ವತ್ತಿರ್ತಕ್ಕಂಥ ಪರ್ಸನನ್ನ, ಪ್ರತಿಭಾವಂತನನ್ನ ನಾನು ಕಳ್ಕೊತಾ ಇದ್ದೀನಿಲ್ಲ ಅಂತ ಯಾಕೆ ಅನಿಸ್ಲಿಲ್ಲ? ಯಾಕೆ ಮನವೊಲಿಸ್ಲಿಲ್ಲ? ಹೋಗ್ಲಿ, ನೆಹರು ಅವ್ರಿಗೆ ಅನಿಸ್ಲಿಲ್ಲ. ಇವತ್ತು ಹಾರಾಡ್ತಿದಾರಲ್ಲ ಸಂಘ ಪರಿವಾರದವರು, ನಿಮ್ಮ ಹಿಂದೂ ಮಹಾಸಭಕ್ಕಾಗಲಿ ಜನಸಂಘಕ್ಕಾಗಲಿ, ಹಾಗೆ ಯಾಕೆ ಅನಿಸ್ಲಿಲ್ಲ? ಅಂಬೇಡ್ಕರ್ ಅವರು ಇಲ್ಲ ಇಲ್ಲ, ಅಂಬೇಡ್ಕರ್ ಅವರು ನೀವು ಈಗ ಈ ಮಿನಿಸ್ಟ್ರಿಯನ್ನ ಕ್ವಿಟ್ ಮಾಡಬಾರ್ದು, ನೋಡಿ ನೀವು ಇಲ್ಲೇ ಇರಬೇಕು, ನಿಮ್ಮಂತ ಒಬ್ಬರು ವಿದ್ವತ್ತಿನ ವ್ಯಕ್ತಿ ಈ ಒಂದು ಸದನದಲ್ಲಿ ಇರಬೇಕು, ನೀವು ಈ ಸರ್ಕಾರದ ಭಾಗ ಆಗಿರ್ಬೇಕು, ಈ ಸರ್ಕಾರ ತಿದ್ದಬೇಕು, ನಿಮ್ಮ ವಿದ್ವತ್ತಿನ ಧಾರೆ ಇರಬೇಕು ನಮಗೆ ಅಂತ ಯಾಕೆ ಕೇಳಲಿಲ್ಲ? ಸದ್ಯ ತೊಲಗ ಸಾಕು ಇವನು ಅಂತ ಕಳಿಸ್ಬಿಟ್ರಿ. ಇದು ನಿಮ್ಮ ಅಂಬೇಡ್ಕರ್ ಅವ್ರ ಮೇಲೆ ಪ್ರೀತಿ. ಇಷ್ಟೆಲ್ಲ ನಯವಂಚತನೆತನದಿಂದ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಕೊಂದವರು, ಅಂಬೇಡ್ಕರ್ ಅವರನ್ನ ಇಂಚಿಂಚು ಹಿಂಸೆ ಕೊಟ್ಟಂತ ಹಿಂದೂ ಮಹಾಸಭಾ, ಕಾಂಗ್ರೆಸ್, ಬಿಜೆಪಿ, ಇವತ್ತಿನ ಬಿಜೆಪಿ, ಜನಸಂಘ ಎಲ್ಲವೂ ಅಥವಾ ಕಮ್ಯುನಿಸ್ಟರು ಪ್ರತಿಯೊಬ್ಬರು ರೀ ಅವತ್ತು ಅಷ್ಟೆಲ್ಲ ಹಿಂಸೆ ಕೊಟ್ಟು ಅವ್ರ ಲಿಟ್ರೇಚರ್ಗಳನ್ನ ಸುಟ್ಟಾಕಿ ಅವರ ಸಾವನ್ನ ಡಿಸ್ಪ್ಯೂಟ್ ಮಾಡಿಟ್ಟು ಎಲ್ಲವನ್ನ ಇಷ್ಟು ಚಿತ್ರಹಿಂಸೆ ಮಾಡಿದಂಥ ನೀವುಗಳು ಇವತ್ತು ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರಿಯೇಟ್ ಮಾಡಕ್ ಹೊರಟಿದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅನ್ನೋ ಪ್ರಶ್ನೆಗಳ ಜೊತೆಗೆ ನಾನು ಮುಂದಿನ ಎಪಿಸೋಡಲ್ಲಿ ಬೇರೆ ವಿಚಾರಗಳು ತಗೊಂಡು ಬರ್ತೀನಿ. ಇದೆಲ್ಲವೂ ಕೇವಲ ವೋಟ್ ಬ್ಯಾಂಕ್ ನಾಟಕ. ಇಂಥ ನಾಟಕವನ್ನು ನಮ್ಮ ಜನ, ಅಂದ್ರೆ ಭಾರತದ ಬಹುಸಂಖ್ಯಾತ ಜನರು ತಿರಸ್ಕರಿಸಬೇಕು. ಇವರ ನಯವಂಚನೆಗಳಿಗೆ ಇತಿಹಾಸದ ದಾಖಲೆಗಳನ್ನ ಅಂಬೇಡ್ಕರ್ ಅವರು ಕೊಟ್ಟಿರೋದ್ರಿಂದ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅದೇ ಸತ್ಯ. ಇವರ ಈ ಎಲ್ಲರೂ ಅರ್ಥ ಮಾಡ್ಕೋಬೇಕಾದಂಥ ಜರೂರಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.